ಕೊಳ್ಳೇಗಾಲ ತಾಲೂಕು ಗುಂಡಾಳ್ ಜಲಾಶಯದ ಸ್ಥಿರ ಅಚ್ಚುಕಟ್ಟು ವ್ಯಾಪ್ತಿಯ ರೈತರ ಹಿತರಕ್ಷಣಾ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ಕೊಳ್ಳೇಗಾಲ ಪಟ್ಟಣದ ಕಬಿನಿ ಇಲಾಖೆಯ ಮುಂದೆ ಕೊಳ್ಳೇಗಾಲ ತಾಲೂಕು ಗುಂಡಾಲ್ ಜಲಾಶಯದ ಸ್ಥಿರ ಅಚ್ಚುಕಟ್ಟು ವ್ಯಾಪ್ತಿಯ ರೈತರ ಹಿತರಕ್ಷಣಾ ಸಂಘದಿಂದ ಕಾರ್ಯಪಾಲಕ ಅಭಿಯಂತರ ಕಾರ್ಯವ್ಯಾಪ್ತಿಗೆ ಒಳಪಡುವ ಕೆರೆಗಳು, ಕಾಲುವೆಗಳು ಹಾಗೂ ಯುಜಿಡಿ ನೀರನ್ನು ತಡೆಹಿಡಿಯಲು ಒತ್ತುವರಿ ಕಟ್ಟಡಗಳನ್ನು ತೆರವುಗೊಳಿಸುವ ಬಗ್ಗೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಗುಂಡಾಲ್ ಜಲಾಶಯ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ದಶರಥ್ ರವರು ಮಾತನಾಡಿ, ಕೆರೆ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಬೇಕು ಹಾಗೂ ರೈತರಿಗೆ ಬೆಳೆ ಬೆಳೆಯಲು ನೀರು ಬಿಡಬೇಕು. ಅಲ್ಲಿಯವರೆಗೂ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಮುಂದುವರೆಸಲಾಗುವುದು ಎಂದು ತಿಳಿಸಿದರು.
ಇವರು ಭತ್ತಕ್ಕೆ ನೀರು ಕೊಟ್ಟಿಲ್ಲ, ಟಿ ಸಿ ಸುಟ್ಟೋಗಿದೆ ಅಂದ್ಬಿಟ್ಟು ಅಷ್ಟು ಬೇಗನೆ ನಮ್ಗೆ ಕಬ್ಬಿನಿಂದ ಕೊಡ್ತೀವಿ ಅಂತಂದರೆ ಕಬ್ಬಿನಿಂದ ಅರ ನೀರಾವರಿ, ಕಬ್ಬಿನಿಂದ ಅರ ನೀರಾವರಿಗೆ ನಾವ್ಯಾತಕ್ಕೆ ಒಪ್ಪಬೇಕು? ನಮ್ಗೆ ಗುಂಡಲ್ ಜಲಾಶಯದಿಂದ ರಿಪೇರಿ ಮಾಡಿಸಿ ಟಿ ಸಿನ ಗುಂಡಲ್ ಜಲಾಶಯದಿಂದ ಭತ್ತಕ್ಕೆ ನೀರು ಕೊಡಿ. ಆಮೇಲೆ ಗುಂಡಲ್ ಜಲಾಶಯದಿಂದ ಕಾಲುವೆಗಳು ಎಲ್ಲ ಕೆರೆಗಳು ಒತ್ತುವರಿಯಾಗಿದೆ, ಕಾಲುವೆಗಳು ಒತ್ತುವರಿಯಾಗಿದೆ. ಹಿಂದೆ ಒಂದು ವರ್ಷದಿಂದ ನಾವು ಸ್ಟ್ರೈಕ್ ಕೂತಿದಾಗ ಒತ್ತುವರಿ ತೆರವುಗೊಳಿಸ್ತೀವಿ ಅಂತ ಅಂದ್ಬಿಟ್ಟು ಹೇಳಿದರು. ಇನ್ನೂ ಒತ್ತುವರಿ ತೆರವುಗೊಳಿಸಿರಲಿಲ್ಲ. ಅದಕ್ಕೆ ಒತ್ತುವರಿ ತೆರವುಗೊಳಿಸ್ತೀವಿ. ನಮಗೀಗ ಗುಂಡಲ್ ಜಲಾಶಯದಿಂದನೂ ಕಾಲುವೆಗಳನ್ನ ಒತ್ತುವರಿ ಅಳತೆ ಮಾಡಿ ಒತ್ತುವರಿ ತೆರವುಗೊಳಿಸ್ಬೇಕು. ಈ ಕೆರೆಗಳು ಕೆರೆಗಳು ಅಂದರೆ ಮೊದಲು ನಾಗಪ್ಪವ್ರ ಬಿಲ್ಡಿಂಗು, ಅಲ್ಲಿ ಕೊಂಗಲ್ಗೇರಲ್ಲಿ ಹಚ್ಕೊಳ್ ಬಿಲ್ಡಿಂಗು, ಇವೆಲ್ಲ ಒತ್ತುವರಿಯಾಗಿದೆ. ಆಮೇಲೆ ಮಸಾಣ ಒತ್ತುವರಿಯಾಗಿದೆ. ಇವೆಲ್ಲ ಒತ್ತುವರಿ ತೆರವುಗೊಳಿಸೋವರೆಗೂ ನಾವು ಯಾವುದೇ ಕಾರಣಕ್ಕೂ ಹೆದರೋದಿಲ್ಲ.
ಇವರೇ
ಸ್ಟ್ರೈಕು ಸ್ಟ್ರೈಕ್ ಇಲ್ಲೇ ಕೂತಿರ್ತೀವಿ.
ಈ ಅಧಿಕಾರಿ ಏನಂತಾರೆ ಸರ್ ಅವರು?
ಹತ್ತರ ಅವರು ನಾವು ನಾಳೆಯಿಂದ ಬಂದು ಅಳತೆ ಮಾಡಿಸಿ ಒತ್ತುವರಿ ತೆರವುಗೊಳಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವ್ರು ಒತ್ತುವರಿ ತೆರವುಗೊಳಿಸಾದ್ಮೇಲೆ ನಾವು ಈ ಕೈ ಬಿಡ್ತೀವಿ.
ಈಗ ಅವ್ರ ಆಶ್ವಾಸನೆ ಕೊಟ್ಟಿದ್ದಾರೆ, ನಾಳೆ ಬಂದು ಮಾಡ್ಕೊಡ್ತಾರೆ.
ಸರ್ ಅದಿಲ್ಲ ಸರ್, ಈಗ ಒಂದು ವರ್ಷದಿಂದನೂ ಕೊಟ್ಟಿದ್ರು. ನಮ್ಗೆ ಯಾವುದೇ ಕಾರಣಕ್ಕೂ ಕೆಲಸ ಆಗೋವರೆಗೂ ನಾವು ಹೆದರೋದಿಲ್ಲ. ಇವ್ರು ಮಾಡ್ಸೋ ಕೆಲಸಗಳನ್ನ ನಾವು ಎ ಸಿ ಕೋರ್ಟ್ಗೆ ಹಾಕ್ಬಿಟ್ಟು ಅರ್ಜಿ ಹಾಕಿದ್ದೀವಿ. ನಮ್ಮ ಕೆಲಸ ಆಗೋವರೆಗೂ ಹೆದರೋದಿಲ್ಲ. ಅವ್ರ ಕೆಲಸ ನೀವತ್ತೇ ಮಾಡಿಸ್ಬಿಟ್ಟು ಬರಲಿ, ನಾವು ಹೆದರ್ತೀವಿ. ನಮ್ಮ ಉದ್ದೇಶ ಆಗಿರೋದು ನಮ್ಮ ಕೆಲಸ ಆಗಬೇಕು. ಈಗ ಕೆರೆ ಒತ್ತುವರಿ ನಾಗಪ್ಪವ್ರ ಬಿಲ್ಡಿಂಗ್ ಒತ್ತುವರಿ ಆಗದ, ಮೊದಲು ನಾಗಪ್ಪವ್ರ ಬಿಲ್ಡಿಂಗ್ ಹೊಡೆದಾಕ್ಲಿ. ಅಲ್ಲಿ ಹಚ್ಗಳು ಒತ್ತುವರಿ ಆಗದ, ಅದು ಹೊಡೆದಾಕ್ಲಿ.
ಇವ್ರ ಮೇಲ್ಪಟ್ಟ ಅಧಿಕಾರಿಗಳು ಒಂದು ಮನವಿ ಸಲ್ಲಿಸ್ಬೋಯ್ತಾರೆ ತಾವು.
ನಾವು ಸಲ್ಲಿಸೋದಲ್ಲ, ಇನ್ನು ಮೇಲ್ ಮೇಲಧಿಕಾರಿಗಳು ಕೊಟ್ಟು ಕೊಟ್ಟು ಸಾಕಾಗದ. ಇನ್ನೇನು ಇವ್ರು ಮಾಡಲಿಲ್ಲ ಅಂದರೆ ಸೀದೆ ಇವ್ರ ಮೇಲೆ ಕಾಂಟಂಟೆ ಕೋರ್ಟ್ಗೆ ಮುಲಾಜಿ ಇಲ್ಲ. ಇನ್ನು ಅಲ್ಲಿ ಹೋಗಿ ಚಾನೆಲ್ ಹಸಿರು ಪೀಠ ಕರ್ನಕ್ಕೆ ಹಾಕ್ತೀವಿ, ಇಲ್ಲ ಹೈಕೋರ್ಟ್ಲ್ ಹಾಕ್ತೀವಿ ನ್ಯಾಯಮೂರ್ತಿಗಳಿಗೆ. ಅಲ್ಲೇ ರಿಕ್ವೆಸ್ಟ್ ಮಾಡ್ಕೋತೀವಿ. ಇವ್ರ ಆಟಗಳನ್ನೆಲ್ಲ ನೋಡಿ ಸಾಕಾಗಿದೆ ನಮಗೆ. ಈಗ ಗಂಗಮ್ಮ ಮೂರು ಸತಿ ಮುಳುಗಾಗ್ಲೂ ಚಾನ್ಸ್ ಕೊಡ್ತಾರೆ, ಅದೇ ರೀತಿ ಈ ಸತಿ ಕೊಡ್ತೀನಿ. ಈ ಸತಿ ಇವ್ರು ಹಿಂದೆ ನಾನು ಡಿ ಸಿ ರಾಮ್ ಅವ್ರ ಮೇಲೆ ಮಾಡಿದ್ದೆ, ಆಗ ಇವ್ರ ನೇಮನ ಮೇಲೆ ಹಾಕ್ತೀನಿ, ಇವ್ರು ಬುದ್ಧಿ ಕಲಿಸ್ತೀನಿ.
ಈಗ ಹೈಕೋರ್ಟ್ಗೆ ಹೋಗ್ತೀರಿ ನೀವು?
ಖಂಡಿತ ಇವ್ರು ಮಾಡಲಿಲ್ಲ ಅಂದ್ರೆ ಹೈಕೋರ್ಟ್ಗೆ ಇವ್ರ ನೇಮನ ಮೇಲೆ ಹೈಕೋರ್ಟ್ಗೆ ಹಾಕ್ತೀನಿ. ಅಲ್ಲಿ ಚೆನ್ನೈಲಿ ಹಸಿರು ಪೀಠ ಕನಕ ಗಲೀಜು ನೀರು ಬಿಡ್ತಾರೆ ಅಂತ ಬಿಟ್ಟು ಹಾಕ್ತೀನಿ. ನಮ್ಮ ವಸ್ತುಗಳನ್ನ ನಾವು ಕಾಪಾಡ್ಕೊಳಕ್ಕೆ ನಾವು ರೈತರು ಒಗ್ಗಟ್ಟಾಗಿ ಹೋರಾಟ ಹೋರಾಟ ಮಾಡ್ತೀವಿ.